ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಒಂದು ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ. ಸೊ ನೀವು ಕೊನೆವರೆಗೂ ನೋಡೋ ಪ್ರಯತ್ನ ಮಾಡಿದ್ರೆ ಯಾವ್ಯಾವ ಶಾಲೆಗಳಿಗೆ ಎಷ್ಟೆಷ್ಟು ಪೋಸ್ಟು ಅಲಾಟ್ ಆಗಿದೆ, ಟೋಟಲ್ ನಂಬರ್ ಆಫ್ ಪೋಸ್ಟ್ ಎಷ್ಟಿದೆ, ಎಲ್ಲವೂ ನಿಮಗೆ ಕ್ಲಿಯರ್ ಕಟ್ಟಾಗಿ ಒಂದು ಮಾಹಿತಿ ರವಾನೆ ಆಗುತ್ತೆ. ಸೊ ದಯಮಾಡಿ ಕೊನೆವರೆಗೂ ನೋಡೋ ಪ್ರಯತ್ನ ಮಾಡಿ. So let's begins. ತುಂಬ ಜನ ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಅನ್ಕೋತಾರೆ, ಬಟ್ ನೀವು ಕನ್ಫ್ಯೂಸ್ ಆಗಬೇಡಿ. ಅಲ್ಲಿ ಏನು ವಿಷಯಗಳು ಕೊಟ್ಟಿರುತ್ತೆ ಅದನ್ನು ನೀಟಾಗಿ ಓದ್ಕೊಂಡಿದ್ದೆ ಆದರೆ ನಿಮಗೆ ನಿಮ್ಮ ಎಲ್ಲ ಗೊಂದಲಕ್ಕೂ ನಿಮ್ಗೆ ಅಲ್ಲೇ ಆನ್ಸರ್ಸ್ ಇರುತ್ತೆ. ನೋಡಿ, ಇಲ್ಲಿ ಟಾಪ್ ಹೆಡ್ಡಿಂಗಲ್ಲಿ ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಐದು ಸಾವಿರದ ಐನೂರು ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ದೈಹಿಕ ಶಿಕ್ಷಕ ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿಗೆ ಸಿದ್ಧತೆ ಅಂತ. It is only it's a only purely for P T teachers, physical teacher recruitment. ಇದು ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿಗೆ ಸಿದ್ಧತೆ ಅಂತ ಕರೀತಾ ಹೇಳ್ತಾ ಇದ್ದಾರೆ ಮಧು ಬಂಗಾರಪ್ಪನವರು. ಯಾಕೆಂದರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ಜನ ಹಲವಾರು ದಿನಗಳಿಂದ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ಮಿನಿಸ್ಟರ್ಸ್ ಹತ್ರ ಎಲ್ಲ ಬಂದು ಅಹವಾಲು ಕೊಡ್ತಾ ಇದ್ದಾರೆ. ಇನ್ನೂ ಬೇರೆ ಬೇರೆ ಹಂತದಲ್ಲಿ ಡಿಸ್ಕಷನ್ ಆಗ್ತಾ ಇದೆ. ಸೊ ಲಾಸ್ಟ್ ಫ್ಯೂ ಇಯರ್ಸಿಂದ ಅಂದರೆ ಟೆನ್ ಟು ಟ್ವೆಲ್ ಇಯರ್ಸಿಂದ ಇದು ಹಾಗೆ ರಿಕ್ರೂಟ್ಮೆಂಟೇ ಮಾಡಿಲ್ಲ. ಇದನ್ನು ದಯಮಾಡಿ ಮಾಡಲೇಬೇಕು. ಪಠ್ಯೇತರ ಚಟುವಟಿಕೆ ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಇವೆಲ್ಲ ಸಾಕಷ್ಟು ಪಾಯಿಂಟು ಕೋಟ್ ಮಾಡಿ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಚರ್ಚೆಗಳು ಹಲವಾರಾಗಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಈಗ ಇವರು ಒಂದು ಐದು ಸಾವಿರದ ಐನೂರು ಹುದ್ದೆಗಳನ್ನು ಕರೀಲೇಬೇಕು ಅಂತ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿದೆ ಇದು ರಾಜ್ಯದ ಪ್ರಾಥಮಿಕ ಶಾಲೆಗಳಿಗೆ ಎರಡು ಸಾವಿರ. ಇಲ್ಲಿ ತುಂಬ ಜನ ಏನು ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ, ಪ್ರಾಥಮಿಕ ಶಾಲೆಗಳಿಗೆ ಎರಡು ಸಾವಿರ ಹುದ್ದೆ ಅಂದ ತಕ್ಷಣ ಇದು ಯಾವುದೋ ಪ್ರೈಮರಿ ಸ್ಕೂಲ್ ರಿಕ್ರೂಟ್ಮೆಂಟ್ ಅಂತ ಅಂದ್ಕೊಂಡಿದ್ದಾರೆ. ಸಾಧ್ಯನೇ ಇಲ್ಲ. ನೋಡಿ, ಪ್ರೈಮರಿ ಸ್ಕೂಲ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ನಾನು ತುಂಬ ಚಾನಲ್ಸ್ ನೋಡ್ತಾ ಇದ್ದೀನಿ. ಅವರೇನೋ ಪಿ ಎಚ್ ಡಿ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ, ಖಂಡಿತ ಹಂಗಿಲ್ಲ ಅದು. ಯಾವುದೇ ನೋಡಿ, ಈಗ ಈಗ ಬಂದಿರತಕ್ಕಂಥ ಕಾಂಗ್ರೆಸ್ ಗೌರ್ಮೆಂಟಿಂದ ಆಗಲಿ, ಹಾಗೆಯೇ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಆಗಲಿ, ಎಲ್ಲಿಯೂ ಕೂಡ ಒಂದು ಸಣ್ಣ ಹಿಂಟ್ ಕೂಡ ಬಂದಿಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕ ಮಾಡ್ತೀವಿ ನಾವು, ಅಂದರೆ ಪತ್ರಿಕೆ ಒನ್ ಡಿ ಎಡ್ ಅಭ್ಯರ್ಥಿಗಳಿಗೆ ಮಾಡ್ತೀವಿ ಅಂತ ಇದು ಕೂಡ ಎಲ್ಲೂ ಹೇಳಿಲ್ಲ. ನೀವು ನಿಮ್ಮ ನಿಮ್ಮಲ್ಲೇ ಕನ್ಫ್ಯೂಸ್ ಕ್ರಿಯೇಟ್ ಮಾಡ್ಕೋಬೇಡಿ. ಯಾಕೆಂದರೆ ಹಾಗೇನಾದ್ರು ಇದ್ದಿದ್ರೆ ಪ್ರತ್ಯೇಕವಾಗಿ ಕೋಟ್ ಮಾಡ್ತಾಯಿದ್ರು. ಹಲವಾರು ವರ್ಷಗಳಿಂದ P H T teacher recruitment ಹಾಗೆ ಇಲ್ಲ, ಅದನ್ನು ಮಾಡಬೇಕು ಅಂತಕ್ಕಂಥ ವರದಿಗಳು ಸಾಕಷ್ಟು ಬರ್ತಾ ಇತ್ತು. ಸೊ ಆ ರೀತಿ ಎಲ್ಲೂ ಬಂದಿಲ್ಲ. ಇಲ್ಲಿ ಪ್ರಾಥಮಿಕ ಶಾಲೆಗಳಿಗೆ ಎರಡು ಸಾವಿರ, ಪ್ರೌಢಶಾಲೆಗಳಿಗೆ ಒಂದೂವರೆ ಸಾವಿರ ಹಾಗೂ ಪದವಿ ಪೂರ್ವ ಕಾಲೇಜುಗಳಿಗೆ ಎರಡು ಸಾವಿರ ಸೇರಿದಂತೆ ನೋಡಿ, ಈ ಒಟ್ಟನ್ನು ಕ್ಲಬ್ ಮಾಡಿದ್ರೆ ಏನಾಗುತ್ತೆ, ಸುಮಾರು ಐದು ಸಾವಿರದ ಐನೂರು ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿಗೆ ಸಿದ್ಧತೆಯನ್ನು ಮಾಡ್ತಾ ಇದ್ದೀವಿ ಅಂತ ಮಧು ಬಂಗಾರಪ್ಪನವರು ಇಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ನೋಡಿ, ಪ್ರೈಮರಿಗೆ ಎರಡು ಸಾವಿರ ಪಿ ಟಿ ಟೀಚರ್ಸು, ಹೈಸ್ಕೂಲ್ಸ್ಗೆ ಒಂದೂವರೆ ಸಾವಿರ ಪಿ ಟಿ ಟೀಚರ್ಸು, ಹಾಗೆಯೇ ಪದವಿ ಪೂರ್ವ ಕಾಲೇಜುಗಳಿಗೆ ಸುಮಾರು ಎರಡು ಸಾವಿರ ಫಿಸಿಕಲ್ ಟೀಚರ್ಸ್ನ ರಿಕ್ರೂಟ್ಮೆಂಟ್ಗೆ ಪ್ರಿಪ್ರೇಷನ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂಥ ವರದಿಗಳು ನೋಡೋಣ ಏನಿದೆ ಅಂತ. ಸೊರಬದಲ್ಲಿ ಮಂಗಳವಾರ ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆಯಿಂದ ಪ್ರೌಢಶಾಲಾ ಮಕ್ಕಳಿಗೆ ಆರಂಭವಾದ ಎರಡು ದಿನಗಳ ರಾಜ್ಯ ಮಟ್ಟದ ಥ್ರೋಬಾಲ್ ಪಂದ್ಯಾವಳಿಗೆ ಚಾಲನೆಯನ್ನು ನೀಡಿ ಅವರು ಮಾತನಾಡಿದರು. ಅಂದರೆ ಯೂಶಲಿ ಎಲ್ಲ ಯಾವುದೇ ಫಂಕ್ಷನ್ಸ್ ನಡೆದ್ರು ಏನಾದರೂ ಇನಾಗ್ರೇಷನ್ಗೆ ಅವ್ರು ಇನ್ವೈಟ್ ಮಾಡ್ತಾ ಇರ್ತಾರೆ. ಸೊ ಆ ಒಂದು ಸಂದರ್ಭಗಳಲ್ಲಿ ಹೇಳಿರ್ತಕ್ಕಂಥ ಮಾತಿದು. ನೋಡಿ, ಇಲ್ಲಿ ಹೇಳಿದ್ದಾರೆ, ಇಲ್ಲಿ ಈ ನೇಮಕಾತಿ ಪ್ರಕ್ರಿಯೆಗೆ ಹಣಕಾಸು ಇಲಾಖೆಯ ಒಪ್ಪಿಗೆಗೆ ಪ್ರಸ್ತಾವ ಸಲ್ಲಿಸಲಾಗಿದೆ. ಅಂದರೆ ಬಟ್ ಏನಪ್ಪ ಅಂದರೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಮಾಡಬೇಕು, ನಾವು ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಇವರ ಹೇಳಿಕೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹಣಕಾಸು ಇಲಾಖೆ ಜವಾಬ್ದಾರಿ ಹೊಂದಿರೋದ್ರಿಂದ as a C M, state C ಎಮ್ಗೆ financial department responsible ಇರುತ್ತೆ ಮತ್ತು ಅವು ಆ ಖಾತೆಯನ್ನು ಅವರೇ ಕೂಡ ನಿಭಾಯಿಸೋದು. ಇಲ್ಲಿ ಶೀಘ್ರ ಅದಕ್ಕೆ ಒಪ್ಪಿಗೆ ದೊರೆಯಲಿದೆ, ನಂತರ ನೇಮಕಾತಿ ಪ್ರಕ್ರಿಯೆ ಆರಂಭಿಸ ಆರಂಭಿಸಲಾಗುವುದು ಅಂತ ಹೇಳಿದ್ದಾರೆ. ಈಗ ಅಂಕಿಅಂಶಗಳು ಗೊತ್ತಾಗ್ಬಿಟ್ಟಿದೆ. ಒಂದು ಪ್ರೈಮರಿಗೆ ಎರಡು, ಮತ್ತು ಹೈಸ್ಕೂಲ್ಗೆ ಒಂದೂವರೆ ಒಂದೂವರೆ, ಪದವಿ ಪೂರ್ವ ಕಾಲೇಜುಗಳಿಗೆ ಎರಡು ಸಾವಿರ ಅಂತ. ಸೊ ಇನ್ನು ಅಪ್ರೂವಲ್ ಮಾಡ್ತು ಅಂದರೆ ನೋಟಿಫಿಕೇಷನ್ ಮಾಡೋದೊಂದೇ ಬಾಕಿ ಅಷ್ಟೇ. ನೋಡಿ, ಇಲ್ಲಿ ಹೇಳಿದರೆ ಕೊನೆ ಪ್ಯಾರಾಗ್ರಾಫಲ್ಲಿ ದೈಹಿಕ ಶಿಕ್ಷಣ ಮಾತ್ರವಲ್ಲ ಚಿತ್ರಕಲಾ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಲಾಗುವುದು ಅಂತ ಹೇಳಿದ್ದಾರೆ. ಬಟ್ ಮಾಡಿಕೊಳ್ಳಲಾಗುವುದು ಅಂತ ಹೇಳ್ತಾರೆ. ಸೊ ಈ ಪೋಸ್ಟ್ ಜೊತೆಗೆ ಇವರನ್ನು ಪಾಪ ಸೇರಿಸಿದ್ರೆ ವೆಲ್ ಆ್ಯಂಡ್ ಗುಡ್ ಅನಿಸ್ತಾ ಇದ್ದಾನೆ. ತುಂಬ ಜನ ನನಗೂ ಕೇಳ್ತಾ ಇರ್ತಾರೆ, ಸರ್ ಮ್ಯೂಸಿಕ್ ಟೀಚರ್ಸು ಯಾವಾಗ ಕಲಿತಾರೆ, ಮತ್ತು ಆರ್ಟ್ ಅಂದರೆ ಇದೆ ಈ ಡ್ರಾಯಿಂಗ್ ಟೀಚರ್ಸನ್ನು ಯಾವಾಗ ಕರೀತಾರೆ, ಇದೆಲ್ಲ ಇದ್ದೇ ಇರುತ್ತೆ ಕಮೆಂಟ್ ಬಾಕ್ಸಲ್ಲಿ ನಮಗೆ. ಇಲಾಖೆಗೆ ನಲವತ್ತು ಸಾವಿರ ಶಿಕ್ಷಕರ ಅಗತ್ಯವಿದ್ದು ಹಂತ ಹಂತವಾಗಿ ನೇಮಕ ಪ್ರಕ್ರಿಯೆ ಪೂರ್ಣಗೊಳಿಸಲಾಗುವುದು ಅಂತ ಹೇಳಿದರು. ಇದನ್ನು ಬಿಡಿ, ಇದು ಸ್ಟಾರ್ಟಿಂಗ್ಲೇ ಹೇಳಿದರು ನಲವತ್ತೈದು ಸಾವಿರ ಬೇಕು ಇಲಾಖೆಗೆ, ನಾವು ನಮ್ಮ ಟರ್ಮ್ ಏನಿದೆ ಆ ಟರ್ಮಲ್ಲಿ ನಾವು ಹಂತ ಹಂತವಾಗಿ ಫುಲ್ಫಿಲ್ ಮಾಡ್ತೀವಿ ಅಂತ. ಬಟ್ ಏನೇ ಆದರೂ ಕೂಡ ಆದೇಶದ ಪ್ರತಿಯಲ್ಲಿ ಬರೋ ತನಕನೂ ಯಾವುದನ್ನು ನಂಬಲಿಕ್ಕಾಗಲ್ಲ, ಅದಂತೂ ಹೇಳ್ತೀನಿ ನಾನು. ಹಾಗಾಗಿ ತುಂಬ ಜನ ಪ್ರೈಮರಿ ಸ್ಕೂಲ್ ರಿಕ್ರೂಟ್ಮೆಂಟ್ ಅಂತ ಅನ್ಕೋತಾರೆ. ಸೊ ಆ ಥರ ಏನಿಲ್ಲ ಇದು. ಅಂದರೆ ಇದು ಪಿ ಫಿಸಿಕಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಅಷ್ಟೇ, ಇದು ಮಾಡಬೇಕು ಅಂತ ಅವರು ಪ್ರಿಪ್ರೇಷನ್ ಮಾಡಿರೋದು. ಇನ್ನು ಪಬ್ಲಿಕ್ ಶಾಲೆಗಳ ಬಗ್ಗೆ ಒಂದಷ್ಟು ಹೇಳಿದ್ದಾರೆ ಇಲ್ಲಿ. ಸುಮಾರು ಮೂರು ಸಾವಿರ ಕೆ ಪಿ ಎಸ್ ಶಾಲೆಯನ್ನು ಆರಂಭ ಮಾಡಲಿಕ್ಕೆ ನಾವು ತೀರ್ಮಾನ ಮಾಡಿದ್ವಿ. ಇದರಿಂದ ಪ್ರತಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಾಲ್ಕರಿಂದ ಆರು ಶಾಲೆಗಳನ್ನು ತೆರೆಯಲು ಅವಕಾಶ ಸಿಗಲಿದೆ. ಜೊತೆಗೆ ಈ ಶಾಲೆಗಳಲ್ಲಿ ಎಲ್ ಕೆ ಜಿಯಿಂದ ಹಿಡಿದು ಟಿಲ್ ನೋಡಿ ಎಲ್ಲಿಂದ ಇಲ್ಲಿವರೆಗೆ ಎಲ್ ಕೆ ಜಿಯಿಂದ ದ್ವಿತೀಯ ಪಿ ಯು ಸಿಯವರೆಗೆ ಒಂದೇ ಒಂದು ಬಿಲ್ಡಿಂಗಲ್ಲಿ ಅಥವಾ ಒಂದೇ ಸೂರಿನಡಿಯಲ್ಲಿ ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ಮಕ್ಕಳು ಕಲಿಕೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಸಿಗಲಿದೆ ಅಂತ ಹೇಳ್ತಾರೆ. ಸೊ ಇವೆಲ್ಲ ವೆಲ್ ಆ್ಯಂಡ್ ಗುಡ್ ಇದು. But recruitment is very important. ಇಲ್ಲಿ ನೀವೆಷ್ಟೇ ಸ್ಕೂಲನ್ನು ಏನೇ ಮಾಡಿದ್ರು ಕೂಡ ರಿಕ್ರೂಟ್ಮೆಂಟು ಕಾಲಕ್ಕೆ ಕಾಲಕ್ಕೆ ಆಗಲಿಲ್ಲ ಅಂದಾಗ ಏನಾಗುತ್ತೆ, ಸ್ಕೂಲ್ ಹಾಗೇ ಇರುತ್ತೆ. ಬಟ್ ಗುಣಮಟ್ಟದ ಶಿಕ್ಷಣ ಅಂತೂ ಮಕ್ಕಳಿಗೆ ದೊರೀತಕ್ಕಂಥದ್ದು ಕಷ್ಟ ಆಗ್ತಾ ಆಗ್ತಾ ಹೋಗುತ್ತೆ. ಹಾಗಾಗಿ ಸೊ ಇವಾಗ ಏನು ಇದೊಂದು ನಂಬರ್ ಇದೆ ಐದು ಸಾವಿರದ ಐನೂರು ಫಿಸಿಕಲ್ ಟೀಚರ್ ರಿಕ್ರೂಟ್ಮೆಂಟು, ಇದು ನಿಮಗೆ ಅಸಿಸ್ಟೆಂಟ್ ಟೀಚರ್ ರಿಕ್ರೂಟ್ಮೆಂಟ್ ಅಲ್ಲ, ಅರ್ಥ ಮಾಡ್ಕೊಳ್ಳಿ ಇದನ್ನು. ಅಂದರೆ ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಫೈನಾನ್ಷಿಯಲ್ ಅಪ್ರೂವಲ್ ಆಯಿತು ಅಂದರೆ ಮೇ ಬಿ ಇದಕ್ಕೆ ನೋಟಿಫಿಕೇಷನ್ ಆಗುತ್ತೆ. ಅದು ಯಾವಾಗ ಅಂತ ಅವ್ರು ಹೇಳಿಲ್ಲ. ಅವರು ತುಂಬ ಜನ ಕೇಳ್ತಾರೆ, ಪಿ ಎಚ್ ಡಿ ಮಾಡಿಲ್ಲ ಸರ್, ಯಾವ ಮಂತಲ್ಲಾಗುತ್ತೆ, ಏನು ಕತೆ, ಜಿ ಪಿ ಟಿ ಮಾಡಬೇಕು ಅಂತ ಇದ್ದಾರೆ ಹೇಗೆ ಏನು, ಅದು ಯಾವ ಮಂತಲ್ಲಾಗುತ್ತೆ, ಏನು ಕತೆ. ಯಾರು ಕೂಡ ಸರ್ ಇದನ್ನು ಆ್ಯಕ್ಯುರೇಟಾಗಿ ಹೇಳಲಿಕ್ಕಾಗಲ್ಲ. ನೀವು ಯಾವುದೇ ಯೂಟ್ಯೂಬರ್ ಕೇಳಬೇಕಾದ್ರೆ ಹೇಳಲಿಕ್ಕಾಗಲ್ಲ. ಈವನ್ ಯೂಟ್ಯೂಬರ್ಸ್ ಯಾಕೆ, ಸ್ವತಃ ನೀವು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವ್ರು ಕೇಳಿದ್ರು ಕೂಡ ಅವರು ನಿಮಗೆ ಆ್ಯಕ್ಯುರೇಟ್ ಇನ್ಫಾರ್ಮೇಷನ್ ಪಾಸ್ ಮಾಡಲ್ಲ. ಅವರು ಮಾಡ್ತೀವಿ ಹೇಳ್ತೀವಿ ಅಂತ ಹೇಳಿ ಹೊರ್ತು ಹೇಳ್ತಾರೆ ಹೊರತು ನೋಟಿಫಿಕೇಷನ್ ಬಗ್ಗೆ ನಿಮಗೆ ಒಂದು ಸಣ್ಣ ಚಕಾರವನ್ನು ಎತ್ತಲ್ಲ ಅವರು. ಯಾಕಂದರೆ ಕ್ಲಾರಿಟಿ ಅವ್ರಿಗೆ ಇರೋದಿಲ್ವಲ್ಲ ಅಲ್ವಾ. ಅವೆಲ್ಲವೂ ಕೂಡ ಪ್ರಿಪ್ರೇಷನ್ ಮಾಡಿ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ತಗೊಂಡು ನೋಟಿಫಿಕೇಷನ್ ಮಾಡಿದಾಗಲೇ ಗೊತ್ತಾಗೋದು ನಿಮಗೆ ಯಾವ್ಯಾವ ಡಿವಿಷನ್ಗೆ ಎಷ್ಟೆಷ್ಟು ಹುದ್ದೆಗಳು ಅಲಾಟ್ ಆಗಿದೆ, ಯಾವ ಜಿಲ್ಲೆಯಲ್ಲಿ ಎಷ್ಟಿದೆ, ಯಾವ ಜಿಲ್ಲೆಯಲ್ಲಿ ಕಡಿಮೆ ಇದೆ, ಎಲ್ಲಿ ಜಾಸ್ತಿ ಇದೆ, ರಿಸರ್ವೇಷನ್ ಕೋಟಾದ ಹುದ್ದೆಗಳೆಷ್ಟು, ಇವೆಲ್ಲವೂ ಗೊತ್ತಾಗೋದು ನಿಮಗೆ ಅದು ಕರ್ನಾಟಕ ರಾಜ್ಯ ಪತ್ರದಲ್ಲಿ ಪ್ರಕಟ ಆದಾಗಷ್ಟೇ ನಿಮಗೆ ಎಲ್ಲ ಮಾಹಿತಿ ಲಭ್ಯ ಆಗೋದು. ಸೊ ಧನ್ಯವಾದ ಇಷ್ಟು ಹೊತ್ತು ಈ ಒಂದು ಮಾಹಿತಿಯನ್ನು ನೋಡೋದಕ್ಕೆ. Thank you so much.